Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಬಹಳಗಳ ಬಹಳ ದಿನಗಳಿಂದ ನಿರೀಕ್ಷೆಯಲ್ಲಿದ್ದ ಒಂದು ಸಂತಸದ ಸುದ್ದಿ ಇದೀಗ ತಾನೇ ಹೊರಬಿದ್ದಿದೆ. ಆ ಸುದ್ದಿ ಯಾವುದು, ಯಾರಿಗೆಲ್ಲ ಇದರಿಂದ ಲಾಭ ಆಗ್ತಿದೆ, ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಏನೆಲ್ಲ ಸೌಲಭ್ಯ ಪಡಿತೀವಿ ಅಂತಕ್ಕಂಥ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ವಿಶೇಷ ಚೇತನರ ವಾರ್ತೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದಾರೆ, ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೇ ವೀಕ್ಷಿಸಿ. ಸ್ನೇಹಿತರೆ, ನಮ್ಮ ವಿಶೇಷ ಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ನಿರ್ದೇಶಕರಿಂದ ಒಂದು ಸುತ್ತೋಲೆ ಇದೀಗ ತಾನೇ ನಮಗೆ ಲಭ್ಯವಾಗಿದೆ. ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇಲಾಖೆಯ ಹದಿಮೂರು ಫಲಾನುಭವಿ ಆಧಾರಿತ ಇನ್ ಕ್ಯಾಶ್ ಮತ್ತು ಇನ್ ಕೈಂಡ್ ಯೋಜನೆಗಳನ್ನು ಡಿ ಬಿ ಟಿ ನೇರ ನಗದು ವರ್ಗಾವಣೆ ತಂತ್ರಾಂಶದಡಿ ಅಳವಡಿಸುವ ಲೈವ್ ಮಾಡಿರುವ ಕುರಿತು ಸೇವಾ ಸಿಂಧು ಯೋಜನೆ ತಂತ್ರಾಂಶದಲ್ಲಿ ಇದನ್ನು ಲಭ್ಯವಿದೆ. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯು ಹದಿಮೂರು ಫಲಾನುಭವಿ ಆಧಾರಿತ ಯೋಜನೆಗಳನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಉಲ್ಲೇಖಿತ ಪತ್ರದನ್ವಯ ಸುವಿಧಾ ಯೋಜನೆ ಇವರಿಂದ ಡಿ ಬಿ ಟಿ ನೇರ ನಗದು ವರ್ಗಾವಣೆ ಆನ್ಲೈನ್ ವೇದಿಕೆ ತಂತ್ರಾಂಶದಡಿ ಅಳವಡಿಸಲಾಗಿರ್ತದೆ. ಈ ಯೋಜನೆಯನ್ನು ಆನ್ಲೈನ್ ವೇದಿಕೆಯಲ್ಲಿ ಅನುಷ್ಠಾನಗೊಳಿಸುವ ಉದ್ದೇಶದಿಂದ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಡಿಯಲ್ಲಿ ಡಿ ಬಿ ಟಿ ನೇರ ನಗದು ವರ್ಗಾವಣೆ ಆನ್ಲೈನ್ ವೇದಿಕೆಯಲ್ಲಿ ಅಳವಡಿಸಲಾಗಿರುವ ಯೋಜನೆಗಳ ಪಟ್ಟಿ ಈ ಕೆಳಕಂಡಿದೆ. ಅಂದರೆ ಯಾವೆಲ್ಲ ಯೋಜನೆಗಳಿಗೆ ಅರ್ಜಿ ಹಾಕ್ಬೋದು, ಯಾವೆಲ್ಲ ಸೌಲಭ್ಯಗಳನ್ನು ನೀವು ಪಡ್ಕೋಬಹುದು ಅಂತಕ್ಕಂಥ ಮಾಹಿತಿ ನಮ್ಮ ವಿಶೇಷ ಚೇತನರಿಗಿದೆ. ಅದರಲ್ಲಿ ಹದಿಮೂರು ಒಂದು ಸ್ಕೀಮ್ಗಳನ್ನು ಈಗ ನಮ್ಮ ಇಲಾಖೆ ಪ್ರಕಟ ಮಾಡಿದೆ. ಹದಿಮೂರು ಸ್ಕೀಮ್ಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ ಸ್ನೇಹಿತರೆ. ಮೊದಲನೇದು ಪ್ರತಿಭಾವಂತ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಯೋಜನೆ. ಇದು ತುಂಬ ಯಶಸ್ವಿಯಾಗಿರ್ತಕ್ಕಂಥ ಯೋಜನೆ. ಇದರ ಸದುಪಯೋಗವನ್ನು ನಮ್ಮ ವಿದ್ಯಾರ್ಥಿಗಳು ಪಡ್ಕೋಬೇಕು. ಇದರಲ್ಲಿ ಒಂದರಿಂದ ಐದನೇ ತರಗತಿ, ಐದರಿಂದ ಹತ್ತನೇ ತರಗತಿ, ಹತ್ತರಿಂದ ಪಿ ಯು ಸಿ ಡಿಪ್ಲೊಮೊ ಆದವರಿಗೆ ಎರಡು ಸಾವಿರ, ನಾಲ್ಕು ಸಾವಿರ, ಆರು ಸಾವಿರ, ಎಂಟು ಸಾವಿರ ಹೀಗೆ ಪ್ರತಿಭಾ ಪ್ರತಿಭಾವಂತ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನವನ್ನು ಅವರು ಕೊಡ್ತಾ ಹೋಗ್ತಾರೆ. ಮೊದಲನೆಯದು ಈ ಯೋಜನೆ ಆಯಿತು, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ. ಶಿಶು ಪಾಲನಾ ಭತ್ಯೆ, ಇದು ಅಂಧ ಮಹಿಳೆಗೆ ಜನಿಸುವ ಶಿಶುವಿಗೆ ಪೋಷಣಾ ಭತ್ಯೆ ಅಂತ ಹೇಳ್ಬಿಟ್ಟು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ಇದನ್ನು ಕೂಡ ಪೂರ್ಣ ಪ್ರಮಾಣದ ಅಂಧ ಮಹಿಳೆಯರು ಇದರ ಸದುಪಯೋಗವನ್ನು ಪಡ್ಕೋಬೋದು. ನಿರುದ್ಯೋಗ ಭತ್ಯೆ ಅಂದರೆ P U C, S S L C pass ಮಾಡಿ ಯಾವುದೇ ಉದ್ಯೋಗ ಇಲ್ಲದಲೇ ಮನೆಯಲ್ಲಿರ್ತಕ್ಕಂಥ ನಿರುದ್ಯೋಗಿಗಳಿಗೆ ಈಗಾಗಲೇ ಕರ್ನಾಟಕ ಸರ್ಕಾರ ನಿರುದ್ಯೋಗ ಭತ್ಯೆಯನ್ನು ಜಾರಿ ಮಾಡಿದೆ. ಅದನ್ನು ಕೂಡ ನೀವು ಪಡ್ಕೋಬಹುದು. ಅದಕ್ಕೆ ಇದಕ್ಕೊಂದು ಕಾರಣ, ಒಂದು ಇದಕ್ಕೆ ಗೈಡ್ಲೈನ್ ಇದೆ. ಅದೇನಪ್ಪ ಅಂದರೆ ನೀವು ಪೋಷಣಾ ಭತ್ಯೆ ಪಡ್ಕೊತಾ ಇರಬಾರ್ದು ಅಂತ ಇದೆ.
ಅದೇ ರೀತಿ ಆಧಾರ್ ಯೋಜನೆ ಇದೆ. ಇದು ಒಂದು ಲಕ್ಷ ರೂಪಾಯಿಯ ಸಹಾಯಧನ ಯೋಜನೆಯಾಗಿದ್ದು ಐವತ್ತು ಸಾವಿರ ರೂಪಾಯಿ ಇಲಾಖೆ ಕೊಡ್ತದೆ, ಐವತ್ತು ಸಾವಿರ ರೂಪಾಯಿ ಬ್ಯಾಂಕಿಂದ ಲೋನನ್ನು ಕೊಡ್ತಾರೆ. ಆಧಾರ್ ಯೋಜನೆಗೂ ಕೂಡ ಅರ್ಜಿಯನ್ನು ಕರೆದಿದ್ದಾರೆ ಸ್ನೇಹಿತರೆ. ಇದರ ಉಪಯೋಗವನ್ನು ಕೂಡ ನೀವು ಪಡ್ಕೋಬೋದು. ಮರಣ ಪರಿಹಾರ ನಿಧಿದು V R W, U R W, M R W ಅವರಿಗೆ ಬರ್ತದೆ. ಯಾರು ಕೆಲಸದಲ್ಲಿದ್ದು ಆಕಸ್ಮಿಕವಾಗಿ ಸಾವನ್ನಪ್ತಾರೆ ಅವರಿಗೆ ಮರಣ ಪರಿಹಾರ ನಿಧಿ ಅಂತ ಹೇಳ್ಬಿಟ್ಟು ಇಲಾಖಾ ವತಿಯಿಂದ ನೀಡಲಾಗ್ತದೆ. V R W, M R W ಅವರು ಯಾರಾದರೂ ಆಕಸ್ಮಿಕ ನಿಧನರಾಗಿದ್ದರೆ ಅವರಿಗೆ ಈ ಒಂದು ಪರಿಹಾರವನ್ನು ನೀಡ್ತದೆ. ಸಾಧನೆ ಪ್ರತಿಭೆ ಯೋಜನೆ ಇದೆ, ಇದು ಕೂಡ ನೀವು ಕ್ರೀಡಾಪಟುಗಳು ಪಡ್ಕೋಬೋದು. ಅದೇ ರೀತಿ ಪ್ರತಿಭೆ ಯೋಜನೆ ಇದೆ. ವೈದ್ಯಕೀಯ ಪರಿಹಾರ ನಿಧಿ ಅಂದರೆ ಅಂಗವಿಕಲತೆಯನ್ನು ಗುಣಪಡಿಸಲು ವೈದ್ಯಕೀಯ ಪರಿಹಾರ ನಿಧಿ ಅಂತೇಳ್ಬಿಟ್ಟಿದೆ. ಅದರಲ್ಲಿ ಇಂತಿಷ್ಟು ದುಡ್ಡನ್ನು ಸರ್ಕಾರದಿಂದ ಆ ಒಂದು ಫಲಾನುಭವಿಗೆ ನೀಡಲಾಗ್ತದೆ. ಅದು ಕೂಡ ನೇರ ನಗದು ವರ್ಗಾವಣೆ ಮೂಲಕ ಫಲ ಮಾಡ್ತಾರೆ. ಹಾಗಾಗಿ ಇದಕ್ಕೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಅಂಧ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪ್ ಅಂದರೆ ಎಸ್ ಎಸ್ ಎಲ್ ಸಿ ನಂತರದ ಅಂಧ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲು ಟಾಕಿಂಗ್ ಲ್ಯಾಪ್ಟಾಪ್ ಕೊಡುವಂಥ ಯೋಜನೆ ಇದೆ. ಇದು ಕೂಡ ಜಿಲ್ಲಾ ಕಲ್ಯಾಣಾಧಿಕಾರಿಗಳ ಮೂಲಕ ಅರ್ಜಿಯನ್ನು ನೀವು ಹಾಕಿ ಪಡ್ಕೋಬಹುದು. ದೈಹಿಕ ವಿಕಲಚೇತನರಿಗೆ ಯಂತ್ರಚಾಲಿತ ದ್ವಿಚಕ್ರ ವಾಹನ, ಇದು ಅತ್ಯಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಸ್ಕೀಮ್ ಆಗಿದೆ. ಅಂದರೆ ನಮ್ಮ ದೈಹಿಕ ವಿಶೇಷ ಚೇತನರಿಗೆ ಮಾತ್ರ. ಇದರಲ್ಲಿ ಕೈ ಮತ್ತು ಕಿವಿ, ಕಣ್ಣು, ಮೂಗು ಇದೆಲ್ಲ ಸದೃಢವಾಗಿದ್ದು ಎರಡು ಕಾಲು ಅಥವಾ ಒಂದು ಕಾಲು ಊನವಾಗಿದ್ದರೆ ಅಂದರೆ ಎಪ್ಪತ್ತೈದು ಪರ್ಸೆಂಟ್ ಮೇಲೆ ಪರ್ಸೆಂಟ್ ಇರ್ತಕ್ಕಂಥ ಅಂಗವಿಕಲರಿಗೆ, ದೈಹಿಕ ಅಂಗವಿಕಲರಿಗೆ ಮಾತ್ರ ಇದು ಯಂತ್ರಚಾಲಿತ ತ್ರಿಚಕ್ರ ವಾಹನವನ್ನು ಕೊಡ್ತಕ್ಕಂಥ ಯೋಜನೆಯಾಗಿದೆ. ಇದಕ್ಕೂ ಕೂಡ ನೀವು ಅರ್ಜಿಯನ್ನು ಹಾಕಬಹುದು. ಹೆಚ್ಚಿನ ಮಾಹಿತಿಗಾಗಿ ನೀವು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ ಕಚೇರಿ ಅಥವಾ ಸಹಾಯವಾಣಿ ಕೇಂದ್ರ ಅಥವಾ ಡಿ ಡಿ ಆರ್ ಸಿ ಕೇಂದ್ರ ಅಥವಾ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ M R W, U R W, V R W ಅನ್ನು ಕೂಡ ಈ ಒಂದು ಯಂತ್ರಚಾಲಿತ ವಾಹನಕ್ಕೆ ಏನೆಲ್ಲ ದಾಖಲೆ ಬೇಕು ಅಂತ ಹೇಳ್ಬಿಟ್ಟು ಮಾಹಿತಿಯನ್ನು ಕೇಳಿ ತಿಳ್ಕೊಬೋದು. ಇದು ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ಕೂಡ ನಿಮಗೆ ಮಾಹಿತಿಯನ್ನು ಕೊಡ್ತಕ್ಕಂತಹ ವ್ಯಕ್ತಿಗಳು ಇರ್ತಾರೆ. ಸಾಧನ ಸಲಕರಣೆ ಯೋಜನೆ, ಇದರಲ್ಲಿ ವೀಲ್ ಚೇರ್ ಆಗಿರ್ಬೋದು, ಕಮೋಡ್ ವಿತ್ ವೀಲ್ ಚೇರು, ಮತ್ತು ಅದೇ ರೀತಿ ನಮ್ಮ ಎಮ್ ಆರ್ ಕಿಟ್ಟು, ಬ್ಲೈಂಡ್ ಕಿಟ್ಟು, ಈ ರೀತಿ ಅನೇಕ ಸಾಧನ ಸಲಕರಣೆಗಳನ್ನು ಅಂದರೆ ಊರುಗೋಲು ಕೂಡ ಇದರಲ್ಲಿ ಬರ್ತದೆ. ಸಾಧನ ಸಲಕರಣೆಗೂ ಕೂಡ ನೀವು ಸೇವಾ ಸಿಂಧುನಲ್ಲಿ ಅರ್ಜಿಯನ್ನು ಹಾಕ್ಬೋದು. ಅದೇ ರೀತಿ ಶ್ರವಣ ದೋಷವುಳ್ಳ ವ್ಯಕ್ತಿಗಳಿಗೆ ಸ್ವಯಂ ಉದ್ಯೋಗಕ್ಕಾಗಿ ಹೊಲಿಗೆ ಯಂತ್ರನ ಈಜ್ ನೀಡುವಂಥ ಒಂದು ಯೋಜನೆಯಾಗಿದೆ. ಇದರಲ್ಲಿ ವಿಶೇಷವಾಗಿ ಆ ಶ್ರವಣ ದೋಷವುಳ್ಳ ವ್ಯಕ್ತಿ ಕಡ್ಡಾಯವಾಗಿ S S L C pass ಆಗಿರಬೇಕು ಮತ್ತು ಟೈಲರಿಂಗ್ ವೃತ್ತಿಯನ್ನು ಪಡೆದಿರಬೇಕು, ತರಬೇತಿಯನ್ನು ಪಡೆದಿರಬೇಕು. ಇದು ಕಡ್ಡಾಯವಾಗಿರ್ತದೆ. ಹಾಗಾಗಿ ಇದಕ್ಕೂ ಕೂಡ ನೀವು ಅರ್ಜಿಯನ್ನು ಹಾಕ್ಬೋದು. ದೃಷ್ಟಿದೋಷ ಹೊಂದಿರುವ ವಿಕಲಚೇತನಿಗೆ ಬ್ರೈಲ್ ಕಿಟ್ ಯೋಜನೆ, ಇದು ಪೂರ್ಣ ಬ್ಲೈಂಡ್ ಆಗಿರ್ತಕ್ಕಂಥ ಒಂದು ಅಂಧ ವಿಕಲಚೇತನರಿಗೆ ಮಾತ್ರ ಇದು ಬ್ರೈಲ್ ಕಿಟ್ ಯೋಜನೆಯನ್ನು ನೀಡ್ತದೆ. ಇದರ ಬಗ್ಗೆಯೂ ಕೂಡ ನೀವು ಹೆಚ್ಚಿನ ಮಾಹಿತಿಯನ್ನು ನಮ್ಮ V R W M R W ಇಂದ ಪಡ್ಕೋಬೋದು. ಈ ಹಿನ್ನೆಲೆಯಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಈ ಮೇಲಿನ ಹದಿಮೂರು ಯೋಜನೆಗಳು ಲೈವ್ ಆಗಿ ಕುರಿತು ಹಾಗೂ ಯೋಜನೆಗಳಿಗೆ ಸದರಿ ಯೋಜನೆಗಳಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ವಿಕಲಚೇತನ ಫಲಾನುಭವಿಗಳು ಆನ್ಲೈನ್ ಮೂಲಕ ಅಥವಾ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಮತ್ತು ಸೇವಾ ಸಿಂಧು ಪೋರ್ಟಲ್ಗಳಲ್ಲಿ ನೀವು ಅರ್ಜಿಗಳನ್ನು ಹಾಕೋಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಅರ್ಜಿ ಸಲ್ಲಿಕೆಗೆ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಕೊನೆಯ ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿದ್ದು, ಇದರ ಒಳಗಡೆ ನೀವು ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಇಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ಏನು ನೀವು ಈ ಒಂದು ಯೋಜನೆಗಳಿಗೆ ಅರ್ಜಿಯನ್ನು ಹಾಕ್ತೀರಾ, ದಯವಿಟ್ಟು ದಯವಿಟ್ಟು ಮೂಲ ಪ್ರತಿಗಳನ್ನು ತೆಗೆದುಕೊಂಡು ಹೋಗಿ ಅದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ತಾರೆ. ಕಳೆದ ವರ್ಷ ನಮ್ಮ ಫಲಾನುಭವಿಗಳು ಯಂತ್ರಚಾಲಿತ ತ್ರಿಚಕ್ರ ವಾಹನಕ್ಕಾಗಿರ್ಬೋದು ಅಥವಾ ಶಿಶುಪಾಲನಾ ಭತ್ಯೆಗೆ ಅಥವಾ ಆಧಾರ್ ಯೋಜನೆಗಾಗಿರ್ಬೋದು, ನೀವು ಅರ್ಜಿ ಹಾಕಿದಾಗ ಏನು ಮಾಡಿದ್ದೀರಾ ಅಂದರೆ ಆಧಾರ್ ಕಾರ್ಡ್ ಅಲ್ಲಿ ಇಲಾಖೆಯವ್ರು ಕೇಳಿದಾರೆ ಅಂತಂದರೆ ನೀವು I D ಕಾರ್ಡನ್ನು ಅಪ್ಲೋಡ್ ಮಾಡಿರ್ತೀರ. ಅಲ್ಲಿ ಆಧಾರ್ ಕಾ I D card ಕೇಳಿದಾರೆ ಅಂದರೆ ನೀವು ಯು ಡಿ ಐ ಡಿ ಕಾರ್ಡನ್ನು ಹಾಕಿರ್ತಾರೆ. ಹಾಗಾಗಿ ಯಾವ ಒಂದು ಆಪ್ಷನ್ನಲ್ಲಿ ಯಾವ ದಾಖಲೆಯನ್ನು ಕೇಳಿದ್ದಾರೆ ಆ ದಾಖಲೆಯನ್ನು ಮಾತ್ರ ನೀವು ಸ್ಕ್ಯಾನ್ ಮಾಡಿ ಪಿ ಡಿ ಎಫ್ ಮಾಡಿ ಅಲ್ಲಿ ಅಪ್ಲೋಡ್ ಮಾಡಬೇಕು. ಇಲ್ಲ ಅಂತಂದರೆ ನಿಮ್ಮ ಅರ್ಜಿ ವಜಾ ಆಗುವಂಥ ಚಾನ್ಸಸ್ ಇರ್ತದೆ. ಹಾಗಾಗಿ ಕೇಳಿರ್ತಕ್ಕಂತಹ ಸ್ಕೀಮಿಗೆ, ಕೇಳಿರ್ತಕ್ಕಂಥ ಯೋಜನೆಗೆ ಕೇಳಿರುವಂಥ ಮೂಲ ದಾಖಲಾತಿಗಳನ್ನು ಒರಿಜಿನಲನ್ನು ನೀವು ತೆಗೆದುಕೊಂಡು ಹೋಗಿ ಸೇವಾ ಸಿಂಧುನಲ್ಲಿ ಅದನ್ನು ಫೋಟೋ ಕಾಪಿ ಮಾಡಿ ಅದನ್ನು ಅಪ್ಲೋಡ್ ಮಾಡಿ ಅರ್ಜಿಯನ್ನು ಹಾಕ್ತಾರೆ. ಹಾಗಾಗಿ ಇದರಿಂದ ಏನಾಗುತ್ತೆ ಅಂದರೆ ಹೆಚ್ಚಿನ ಶ್ರಮ ಉಳಿತಾಯ ಆಗ್ತದೆ ಮತ್ತು ಇಲಾಖೆಗೂ ಕರ್ತವ್ಯ ನಿರ್ವಹಿಸಲು ಅನುಕೂಲ ಆಗ್ತದೆ. ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಅರ್ಜಿನ ಪರಿಶೀಲನೆ ಮಾಡೋಕ್ಕೆ ತುಂಬ ಸಹಾಯ ಆಗ್ತದೆ. ನೀವು ಜೆರಾಕ್ಸನ್ನು ಯಾವ ರೀತಿ ಜೆರಾಕ್ಸ್ ತಗೊಂಡು ಹೋಗ್ತೀರಪ್ಪ ಅಂದರೆ ಯಾವುದೋ ಒಂದು ಮೂರು ವರ್ಷದ ನಾಲ್ಕು ವರ್ಷದ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಇರ್ತದೆ ಅಥವಾ ರೇಷನ್ ಕಾರ್ಡ್ ಜೆರಾಕ್ಸ್ ಇರ್ತದೆ, ಅದನ್ನು ಹಾಕ್ತೀರ. ಹಾಗಾಗಿ ಕಡ್ಡಾಯವಾಗಿ ಮೂಲ ದಾಖಲಾತಿಗಳನ್ನು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡುವ ಮೂಲಕ, ಅಂದರೆ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡುವ ಮೂಲಕ ಎಲ್ಲ ಯೋಜನೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಸಲ್ಲಿಸಬೇಕು ಅಂತೇಳ್ಬಿಟ್ಟು ನಾವು ವಿಶೇಷವಾಗಿ ನಿಮಗೆ ಸೂಚನೆಯನ್ನು ನೀಡ್ತಾ ಇದ್ದೀವಿ. ಅರ್ಜಿ ಸಲ್ಲಿಸಲು ಸಂಬಂಧಪಟ್ಟ ದಿನಾಂಕ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕೊನೆಯ ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರ್ತದೆ. ಹಾಗಾಗಿ ಈ ಅರ್ಜಿ ಸಲ್ಲಿಕೆಗೆ ವಿಶೇಷವಾಗಿ ಈ ವರ್ಷದ ಆಧಾರ್ ಕಾರ್ಡು, ಈ ವರ್ಷದ ನಿವಾಸಿ ಪ್ರಮಾಣ ಪತ್ರ, U D I D card ಕಡ್ಡಾಯವಾಗಿರ್ತದೆ ಎಲ್ಲ ಸ್ಕೀಮ್ಗಳಿಗೆ. ಇದನ್ನು ತಪ್ಪದೇ ತೆಗೆದುಕೊಂಡು ಹೋಗಿ ನೀವು ಎಲ್ಲ ಯೋಜನೆಯ ಸೌಲಭ್ಯವನ್ನು ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀನಿ.